ಈ ಗಂಡತೆಯ ಗವಾಯಿ ಗಂಡುಸ್ತನ ತೋರಿಸುವ ನಾಯಕರ ಜನಾಂಗದಲ್ಲಿ ಹುಟ್ಟಿ ಕನ್ನಡಾಂಬೆಯ ಮಡಿಲಲ್ಲಿ ಮಲಗಿ ಕಾವೇರಿ ನೀರು ಕುಡಿದು ಕನ್ನಡದ ಮಣ್ಣಲ್ಲಿ ಹುಟ್ಟಿದ ಮತಕರಿ ವಂಶಕ ಕಣ ಕಣ್ಣದು ಈ ಕಿಚ್ಚನ ಹೃದಯದಲ್ಲಿ ಬೆಂಕಿಯ ತೆರೆಗಳು ಮೂಡದ ಮೊದಲೇ ಇಲ್ಲಿಂದ ಹೊರಟು ಹೋಗು ಮಗನೇ. ಹೆಣ್ಣು ಸಿಕ್ಕಿದಳೆ ಎಂದು ತಿಳಿದು ಅವಳ ಶೀಲ ಅರಣೆ ಮಾಡುವ ಪ್ರಯತ್ನ ಪಟ್ಟಿರುವ ಎಲ್ಲ ನಾಚಿಕೆ ಆಗುವುದಿಲ್ಲೇನೋ ಈ ನಿನ್ನ ಜನ್ಮಕ್ಕೆ?
ನಾಚಿಕೆ ನೀತಿ ಧರ್ಮದ ಪುಟ ಬಿಚ್ಚಿ ಸತ್ಯ ಇಲ್ಲಿದೆ ಎಂದು ಕೈ ಎತ್ತಿ ಭಾಷಣ ಬಗಿಲಿಯಲು ಬಂದಿರುವ ಸತ್ಯ ಹರಿಶ್ಚಂದ್ರನ ಮರಿಮಗ. ನ್ಯಾಯ ವಿನಾಯಗಳ ಅರಿತು ಬಾಳುವುದಕ್ಕೆ ನ್ಯಾಯದ ಅರಮನೆಯಲ್ಲ, ಸೇಡಿಟ್ಟ ಘಟ ಸರ್ಪ. ಧರ್ಮದ ಕೋಟೆಯ ಬಾಗಿಲಿಗೆ ತೋರಣ ಕಟ್ಟಿ ಬಿಸಾಡುವಯ ಈ ಸಿಂಹಕ್ಕೆ ರಣರಂಗಕ್ಕೆ ರಣ ಕಾಳಿಯಾಗಿ ಕೆಣಕಲು ಬಂದರೆ ನಿನ್ನ ದೇಹವನ್ನು ತುಂಡರಿಸಿ ರಕ್ತದ ದಾರಿಯಲ್ಲಿ ಬಿಸಾಡುವೆ.
ಸಾಹೇಬ್ರೆ, ಬ್ಯಾಡ್ರೆ, ಈಗ ಮುಂದೆ ಸಮಯ ಬಂದಾಗ ನೋಡ್ಕೊಳ್ಳೋಣಂತೆ. ಮೊದಲು ಇಲ್ಲಿಂದ ಹೊರಟು ಹೋಗೋಣ ಬನ್ನಿ ಸಾಹೇಬ್ರೆ.
ವೀರ ಶೂರ, ಈ ಕಲಿಯುಗದಲ್ಲಿ ಕೌರವರ ದುಶ್ವಾಸನದ ಬಳಿಯಲ್ಲಿ ನಾನೊಬ್ಬ ಅರ್ಜುನನಂತೆ ಗಾಂಡಿವಿ. ಹೇ ರವಿ, ಮಲಗಿದ ಘಟ ಸರ್ಪವನ್ನು ಬಡಿದು ಎಬ್ಬಿಸ್ತಿದೀಯಾ? ಅದು ನಿನಗೆ ಅಪಾಯ. ಈ ಗರುಡ ರಾಜ ಕಣ್ಣಿಟ್ಟ ಯಾವ ಹೆಣ್ಣಾದರೂ ನನ್ನ ಕಾಮದ ದೃಷ್ಟಿಗೆ ಬಲಿಯಾಗಲೇಬೇಕ. ನರಲೋಕದ ಅಧಿಪತಿಯಾಗಿ ಮೆರೆಯುವ ಈ ಯಮ ಯಮನ ಕಿಂಕರನಿಗೆ ಆ ಯಮನ ಭಯವೇ? ನಾನಾಗಿ ಗರುಡ ತಪವ ರಂಭಿಸುವೆ. ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು, ಇಲ್ಲಾಂದ್ರೆ ಸುಟ್ಟು ಬೂದಿಯಾಗುತ್ತೀಯ ಮಗನೇ ಮಗನೇ.
ಗಂಡು ಗಾಳಿಗೆಲ್ಲ ಗಂಡು ಎಂದು ಬಾಳ್ಯರ ಮಿತ್ರ, ನಿನ್ನಂತರ ರುಂಡ ಮುಂಡಗಳನ್ನು ಕೆತ್ತರಿಸುವ ಬಾಹುಬಲಿ ಗಂಡು ಕಣೋ. ಕರುನಾಡು ಕಲೆಯಿಂದ ಕೈ ಬೀಸಿ ಕರಿದ ಕೋಟಿ ಕೋಟಿ Kannadiga ರ ಮನೆ ಮಗ, ಪ್ರೀತಿಸುವವರಿಗೆ ಹುಚ್ಚ, ಆನಂದದ ಸಂಸಾರಕ್ಕೆ ಮಹಾರಾಜ, ಸ್ನೇಹಿತರಿಗೆ ಕಿಚ್ಚ, ಸ್ಪರ್ಶದಿಂದ ಹಿಡಿದು ಹೆಬ್ಬುಲಿವರೆಗೂ ಕೋಟಿಗೊಬ್ಬ ಎಂದು ಬಿರುದು ಪಡೆದು ಕರುನಾಡು ನಾಯಕರ ಕುಲತಿಲಕ, ಕರುನಾಡು ಅಭಿನಯದ ಚಕ್ರವರ್ತಿ, ನಿನ್ನ ತಲೆಯ ತೆಗೆಯುವ ಮಿಂಡ ಕಣೋ.
ಸಾಹೇಬ್ರೆ, ಬ್ಯಾಡ್ರಿ ಈಗ, ಮುಂದೆ ಸಮಯ ಬಂದಾಗ ನೋಡ್ಕೊಳ್ಳೋಣಂತೆ. ಮೊದಲು ಇಲ್ಲಿಂದ ಹೊರಟು ಹೋಗೋಣ ಬನ್ನಿ ಸಾಹೇಬ್ರೆ. ಅವನು ಮಾತ ಕೇಳಿ.
ಅವನ ಮಾತು ಕೇಳಿ ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ಉಗ್ರ ನರಸಿಂಹನ ಅವತಾರ ನಿಮ್ಮ ಹಣೆ ಬರಹವನ್ನು ನಮ್ಮೂರಿನ ಸುಡಗಾಡಿನಲ್ಲಿ ನಿಮ್ಮಿಬ್ಬರನ ಗೋರಿ ಕಟ್ಟದ ಹೋದರೆ ನಾನು ಕನ್ನಡಾಂಬೆಯ ಮಮಿತಲ್ಲಿ ಜನಿಸಿದ ರವಿನೇ ಅಲ್ಲ ಕಣೋ.
ఏ కూసే కూసే నినిగోకే ఈ ఆశ. ఏ రవి, నినಗೆ యమగండ అంటార. ఏ రూపా, నిన్ను ఈ ఒక్క రాత్రికి సరిపట్టుకోవాలనుకున్నా వదల నా జీవితంలో ఎన్ని రాత్రులు అంటే అన్ని రాత్రులు నాకే కావాలని.